ಬಸನಗೌಡ ಯತ್ನಾಳು ನನ್ನ ಮೇಲೆ ನನ್ನ ಮಾನಹಾನಿ ಮಾಡುವಂತ ಸ್ಟೇಟ್ಮೆಂಟ್ ಮಾಡಿದ್ರು. ನಾನು ಇಡಿ, ಸಿಬಿಐ, ಇನ್ಕಮ್ ಟ್ಯಾಕ್ಸ್ ಕೇಸ್ನೆಲ್ಲ ಕೂಡ ನನ್ನ ಮೇಲೆ ಕೈ ಬಿಡಬೇಕು ಅಂತೇಳಿ ನಾನು ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಕೈ ಬಿಡಬೇಕು ಅದೇನೋ ಹೇಳೋರು ಸ್ಟೇಟ್ಮೆಂಟ್ ಅಲ್ಲಿ ಮಾಡಕ್ಕೆ ನಾನು ಸೆಂಟ್ರಲ್ ಮಿನಿಸ್ಟರ್ಸ್ನ ಎಲ್ಲ ಹೋಗಿ ದೊಂಬಾಲ್ ಬೀಳ್ತಾ ಇದ್ದೀನಿ ಅಂತ ಹೇಳಿ ಏನೋ ಒಂದು ಹೇಳಿಕೆ, ಬಹಳ ಕೆಟ್ಟ ಬಾಯದು ಹೇಳ್ತಾ ಇದ್ರು. ಅದಕ್ಕೆ ನಾನು 100 ಕೋಟಿಗೆ ಮಾನನಷ್ಟ ಹಾಕಿ 1 ಕೋಟಿ ಚಿಲ್ಲರೆ ಕಟ್ಟಿದ್ದೀನಿ, ಕೋರ್ಟ್ ಫೀಸೇ ಕಟ್ಟಿದ್ದೀನಿ. ಅದು ಅವರು ಹೈಕೋರ್ಟ್ ಅಲ್ಲಿ ಇದು ಬೆಂಗಳೂರಿಗೆ ಹಾಕ್ಬೇಕು, ಅಲ್ಲ ಹಾಕ್ಬೇಕು ಅಂತೆಲ್ಲ ಕೇಳ್ಕೊಂಡಿದ್ರು. ಅದೆಲ್ಲ ವಜಾ ಆಯ್ತು, ನೀನು ಕನಕಪುರಕ್ಕೆ ಹೋಗ್ಬೇಕು ಅಂತ. ಅದಕ್ಕೆ ನಾನು ಬಂದು ನಾನು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ನಾನೇನು ಅಪ್ಲಿಕೇಶನ್ ಫೈಲ್ ಮಾಡಿದ್ದೆ, ಏನು ದಾಖಲೆಗಳು ಕೊಟ್ಟಿದ್ದೆ, ಅದನ್ನೆಲ್ಲ ಇವತ್ತು ರುಜುಪಡಿಸ್ಬೇಕಾಯ್ತು. ಅದಕ್ಕೆ ನಾನು ಬಂದು ಇಲ್ಲಿ ಹ್ಯಾಂಡ್ ರೈಸ್ ಮಾಡಿದೆ. ನಾನು ಮುಂದಕ್ಕೆ ಹಾಕೋದು ಬೇಡ ಅಂತ ಹೇಳಿ ರುಜು ಮಾಡಕ್ಕೆ ಬಂದಿದ್ದೀನಿ. ಕೋರ್ಟ್ ಮುಗಿಸ್ಕೊಂಡು ಈಗ RCB ಸಿದ್ಧತೆ ಅವರೆಲ್ಲ ಬರ್ತಾ ಇದ್ದಾರೆ, ನಮ್ಮ ಯುವಕರು, ಅವರಿಗೆಲ್ಲ ಸ್ವಾಗತ ಮಾಡಬೇಕು. ಹೋಗ್ತಾರೆ.
ಸರ್, 18 ವರ್ಷಗಳದು ಸರ್, ಎಲ್ಲ ಕನಸು ಕನಸಾಗಿರುವಂಥದ್ದು.
ನೋಡಪ್ಪ, ಎಲ್ಲರಿಗೂ ಕೂಡ ಒಂದು ಅವಕಾಶ ಇದೆ. DVG ಹೇಳ್ತಾರೆ, ಈ ನಾನು ಮಮ್ಮಾಡು ಕೈಗೆ ದೊರಕ ಉದ್ಯೋಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಈನ ಮಾಹುದರಿಂದ ಜಗದ ಹುಟ್ಟು ಇದ್ರೊಳಗೆ ತಾಣ ನಿಂಬುದು ಮಂಕುತಿಮ್ಮ. ಈ ನೇಗಿಲದ ಜಗತ್ತಿನಲ್ಲಿ ಒಂದಲ್ಲ ಒಂದ್ ಸಂದರ್ಭದಲ್ಲಿ ನಿನ್ಗೆ ಅವಕಾಶ ಇದ್ದೇ ಇದೆ, ನೀನು ಎಷ್ಟು ಚಿಕ್ಕವನಾಗಲಿ ದೊಡ್ಡವನಾಗಲಿ. ಸೊ 18 ವರ್ಷದಿಂದ ನಮ್ಮ RCB ಅವರು ಬಹಳ ಪ್ರಯತ್ನ ಮಾಡ್ತಾರೆ. ವಿರಾಟ್ ಕೊಹ್ಲಿ ಅವರು ಎಷ್ಟೇ ಕಷ್ಟ ಆದ್ರೂ ನಮ್ಮ ಟೀಮ್ ಬಿಡದೆ, ಬೆಂಗಳೂರು ಟೀಮ್ ಬಿಡದೆ ಕಷ್ಟ ಸುಖ ಎರಡರಲ್ಲೂ ಕೂಡ ಅವರು ಉಳ್ಕೊಂಡಿದ್ರು. ಅದು ಬಹಳ ವಿಶೇಷವಾದಂತ ವಿಚಾರ.
ನಿನ್ನೆ ಸಾಕಷ್ಟು ಭಾವುಕರಾದ್ರು ಸರ್ ಗೆದ್ದ ನಂತರದಲ್ಲಿ.
ಹೌದು, ಭಾವುಕ ಹೇಗಾಗ್ತದೆ ಅಂತಂದ್ರೆ ದುಃಖಕ್ಕೂ ಬರ್ತದೆ, ಸಂತೋಷಕ್ಕೂ ಬರ್ತದೆ. ಸೊ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ಫಲಕ್ಕೆ ಬಹಳ ಶ್ರಮ ಪಟ್ಟಿದ್ದಾರೆ. ಸೊ ಇಡೀ ಟೀಮ್ ಎಲ್ಲ ಒಗ್ಗಟ್ಟಾಗಿದೆ. ನನಗೂ ಕೂಡ ನನ್ನ ಫ್ರೆಂಡ್ಸ್ ಎಲ್ಲ ವಿಮಾನನೇ ಮಾಡ್ಬಿಟ್ಟಿದ್ರು ಕರ್ಕೊಂಡು ಹೋಗಕ್ಕೆ. ನಾನೇ ಹೋಗ್ಲಿಲ್ಲ, ಕಾರಣಾಂತರದಿಂದ ನಾನು ಹೋಗ್ಲಿಲ್ಲ. ನಾನು ಫುಲ್ ವಾಚ್ ಮಾಡಿದ್ದೀನಿ.
ರಾತ್ರಿ ಎಲ್ಲ ನೋಡಿದ್ರ ಸರ್ ಮ್ಯಾಚ್?
ಸರ್ಕಾರದಿಂದ ನಿಮ್ ಫೇವರೇಟ್ ಪ್ಲೇಯರ್ ಯಾರು ಸರ್?
ಸರ್ಕಾರದಿಂದ ಈಗ ನಾನು ಎಲ್ಲರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ ಇಲ್ಲಿಂದನೇ, ದಯವಿಟ್ಟು ಯಾರು ಏರ್ಪೋರ್ಟ್ಗೆಲ್ಲ ಬರಕ್ ಹೋಗ್ಬೇಡಿ. ಬಹಳ ಟ್ರಾಫಿಕ್ಕು, ಬಹಳ ಲಾ ಅಂಡ್ ಆರ್ಡರ್ ಇದೆ. ಸೊ ಸೀದಾ ವಿಧಾನಸೌಧ 4 ಗಂಟೆಗೆ ವಿಧಾನಸೌಧದ ಸ್ಟೆಪ್ಸ್ ಮೇಲೆ ಅವ್ರಿಗೆ ಗೌರವ ಸಲ್ಲಿಸೋದು ಕೆಲಸ ಮಾಡ್ತೀವಿ.
ತಡಿ ಹತ್ತು.
ಅದಾದ್ಮೇಲೆ ಸ್ಟೇಡಿಯಂ ಬನ್ನಿ. ಸ್ಟೇಡಿಯಂ ಅಲ್ಲಿ ಅದಕ್ಕೆ ಏನ್ ಬೇಕೋ KSC ಅವರು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಫ್ರೀ ಎಂಟ್ರಿ ಕೊಡ್ತಿದ್ದೀರಾ ಸರ್?
ದೊಡ್ಡ ಮಟ್ಟದ ಕ್ರೌಡ್ ಸೇರೋ ಸಾಧ್ಯತೆ ಇದೆ ಸರ್.
ಎಲ್ಲರೆಲ್ಲ ಅದಕ್ಕೋಸ್ಕರ ನಾವು ಅದು ಅವರು ಓಪನ್ ಜೀಪಲ್ಲಿ ಬರಬೇಕು ಅಂತ ಇದ್ರು.
ಟ್ರಾಫಿಕ್ ವ್ಯವಸ್ಥೆ ಅಥವಾ.
ಅದು ಬಹಳ, ಯಾಕೆಂದ್ರೆ ಯಾರು ಏನಾದ್ರು ಒಂದು ಎಸೆಯೋದು ಮತ್ತೊಂದು ಮಾಡೋದು ಇವೆಲ್ಲ ಬಹಳ ಬಿಲ್ಡಿಂಗ್ಗಳ ಮೇಲೆ ನಿಲ್ಸ್ಬಿಟ್ಟು ಎಸೆಯೋದು ಮಾಡೋದು ಇವೆಲ್ಲ ಆಗ್ತದೆ. ಸೊ ಅದಕ್ಕೆ ಪೊಲೀಸವರು ಸುಮಾರು ಸಾವಿರಾರು ಜನ ಪೊಲೀಸರನ್ನ ಇದಕ್ಕೆ ನಿಯೋಜಿಸಬೇಕಾಗ್ತದೆ. ಸೊ ಅದಕ್ಕೆಲ್ಲ ಮುಖ್ಯಮಂತ್ರಿಗಳು ಎಲ್ಲ ಕೂತ್ಕೊಂಡೆಲ್ಲ ಬೆಳಗ್ಗೆ ಚರ್ಚೆ ಮಾಡಿ, ನಾನು ಪೊಲೀಸ್ ಅಧಿಕಾರಿಗಳ ಹತ್ರ ಮಾತಾಡಿ ಈಗ ಇಮಿಡಿಯೇಟ್ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಸೆಕ್ಯೂರಿಟಿ ಆಂಗಲ್ ಬಹಳ ಮುಖ್ಯ.
ಸರ್, ಅಭಿಮಾನಿಗಳು ಅನ್ನೋಕ್ಕಿಂತ ಹೆಚ್ಚಾಗಿ ಹುಚ್ಚ ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಸರ್.
ಸರ್.
ಹೇಗೆ ಕಂಟ್ರೋಲ್ ಮಾಡ್ಕೊಳ್ತೀರಾ ಸರ್? ಹೆಂಗೆ ಸರ್?
ಏನು ಹುಚ್ಚನೂ ಇಲ್ಲ, ಏನಿಲ್ಲ. ಅಭಿಮಾನ ಅಂದ್ರೆ ಎಲ್ಲರದು ಅಭಿಮಾನ. ಏನ್ ಮಾಡ್ತೀರಿ, ಈ ವಯಸ್ಸಿನಲ್ಲಿ ಯುವಕರಿಗೆ ಆಸಕ್ತಿ ಇಲ್ಲ, ಇನ್ಯಾರಿಗಿರಕ್ ಸಾಧ್ಯ? ನಾನು ತಪ್ಪು ಅಂತ ಹೇಳೋದಿಲ್ಲ, ಬಟ್ ಬಹಳ ಹುಷಾರಾಗಿರ್ಬೇಕು. ಗೌರವ ಕೊಡೋಣ ಅವ್ರಿಗೆ, ಇದನ್ ಮಾಡೋಣ. ಇಡೀ ದೇಶ ನೋಡ್ತಾ ಇರ್ತದೆ. ಒಂದು ಸಣ್ಣ ಇನ್ಸಿಡೆಂಟು ಆಗ್ಬಾರ್ದು. ಸಣ್ಣ ಇನ್ಸಿಡೆಂಟ್ ಆದ್ರೆ ಹೆಚ್ಚು ಕಮ್ಮಿ ಆಯ್ತಾರೆ, ಯಾರಿಗಾರು ಮೇಲೆ ಬಿದ್ದೋದ್ರು, ತುಳ್ದಾಯ್ತು, ಯಾರು ಒಬ್ರಿಗೆ ಹೆಚ್ಚು ಕಮ್ಮಿ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆಗ್ಬಿಡ್ತು, ಕೈ ಮುರಿದೋದು, ಕಾಲ್ ಮುರ್ಕೊಂಡ್ರು ಅಂದ್ರೆ ಅದೇ ಒಂದು ದೊಡ್ಡ ಇದು. ಅಭಿಮಾನಕ್ಕೆ ಬಹಳ ಗೌರವ ಬರ್ಬೇಕಲ್ಲ, ಆ ರೀತಿ ಎಲ್ಲರೂ ನಡ್ಕೋಬೇಕು ಅಂತೇಳಿ ಎಲ್ಲ ಯುವಕರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ರಾತ್ರಿ ಮ್ಯಾಚ್ಗಳು ನೋಡ್ತಿದ್ವಿ ಸರ್, ರಾತ್ರಿ ಎಲ್ಲ ಮ್ಯಾಚ್.
ಸರ್, ಇಷ್ಟು ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಡೆಫರ್ಮೇಶನ್ ಇದೆ ಮೊದಲನೇ ಬಾರಿಗೆ ಆಗ್ತಿರೋದು, ಹಿಂದೆ ಯಾವಾಗಾರು ಆಗಿತ್ತು?
ನಾನು ಹಿಂದೆ TV9 ಮೇಲೆ ಹಾಕಿದ್ದೆ. ಆಮೇಲೆ TV9 ಅವರು ಏನೋ ಒಂದು ಸ್ಮಾಲ್ ಕಂಡೀಷನ್ಗೆ ಒಪ್ಕೊಂಡ್ರು. ಬಿಟ್ಟೆ ಬಿಟ್ಟೆ ಅಂದ್ರೆ ಸ್ವಲ್ಪ ಬಿಟ್ಟಿದ್ದೀವಿ. TV9 ಗೊತ್ತಲ್ಲ ನನ್ನ ಮೇಲೆ ಏನು ಮಾಡೋದು, ನಾನು 3 ದಿನ ಮುಂಚೆ ಎಲ್ಲ ಒಪ್ಕೊಂಡ್ರು. ಸೊ ಇದಕ್ಕೆ ಸ್ವಲ್ಪ ಮಾಡಲೇಬೇಕಾಗಿತ್ತು.
ಈ ಸುದೀರ್ಘ ರಾಜಕಾರಣದಲ್ಲಿ ಇಷ್ಟು ವರ್ಷಗಳಲ್ಲಿ ಆರೋಪ ಪ್ರತ್ಯಾರೋಪ ಎಲ್ಲಾ ನಾಯಕರದ್ದು ಸಹಜವಾಗಿರುತ್ತೆ.
ಹಂಗಂತ ನೋಡ್ರಿ, ನಮ್ಮ ವರ್ಕರ್ಸ್ಗೆಲ್ಲ ನಾನು ಹೋಗಿ ಬಿಜೆಪಿ ಜೊತೆ ಸೇರ್ಕೊತಾ ಇದ್ದೀನಿ, ಬಿಜೆಪಿ ಅವರು ದೊಂಬಾಲ್ ಬಿಡ್ತೀನಿ, ಮಿನಿಸ್ಟ್ರು ನನ್ನ ರಕ್ತನ ಅದು, ಕನಕಪುರದವ್ರ ರಕ್ತನೇನಪ್ಪ.
ಇದೇನು ವಿಶೇಷತೆ ಏನು?
ಕನಕಪುರದವ್ರು ಯಾರು ಹೋಗಿ ಈ ತರ ಎಲ್ಲ ಹೋಗಿ ಸಣ್ಣರಾಯ್ತಾರ, ಎಲ್ಲ ಅನುಭವಿಸಾಯ್ತಲ್ಲ, ನೀವೇ ಅನುಭವಿಸ್ಬೇಕು, ಅನ್ಸ್ಭವಿಸಾಯ್ತು, ನೀವೆಲ್ಲ ನನಗೆ ಓಟ್ ಹಾಕಿ ಗೆಲ್ಸು ಆಯ್ತು, ಇನ್ನೇನಿದೆ ಅಂತ
ಸರ್, ನೆಕ್ಸ್ಟ್ ವಿಚಾರಣೆ ಯಾವಾಗಿದೆ?
ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.